ನೋಡ್ತೀವಿರ್ಬೋದು ವೀಕ್ಷಕರಿಗೆ, ಏನು ಮಂಜಿನ ಪ್ರದೇಶ. ಈ ತೋಟ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲೊಂದು ಕಾಡ್ಕೋಳಿ ಬರುತ್ತೆ ನೋಡ್ಬೋದು. ಇಲ್ಲೊಂದು ಕಾಡ್ಕೋಳಿ ಹೆಂಗೆ ಹೋಯ್ತು ಅಂತ ಏನು ಅಂತ ಹೇಳ್ತೀರಾ. ನಮ್ಮರು ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಹೊಸಬ್ರು ಬಂದಿದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಹಂಗೆ ಪಕ್ಕದಲ್ಲಿ ಕಾಣ್ತಿರೋ ಲೈಕ್ ಮಾಡಿ, ಆನಂತರ ಕಮೆಂಟ್ ಮಾಡಿ ಅಂತ. ಮುಂದಿನ ಇದು ಸಕಲೇಶ್ಪುರದಲ್ಲಿರೋ ನಾವು ಕಾಡ್ಮನೆ ಎಸ್ಟೇಟ್ ಹತ್ರ ಬಂತೀವಿ. ಈಗ ನೋಡಿ ಕೆಳಗಡೆ ಕಾಫಿ ಎಸ್ಟೇಟ್, ಎಂಥ ಮಂಜಿನ ಪಯಣ. ಇಬ್ಬರು ಕಾರಲ್ಲಿ ನಾವು ಮತ್ತು ನಮ್ಮ ಇನ್ನೊಬ್ಬರು ಬ್ರದರ್ ಅವರಿದ್ದರು. ಹಂಗೆ ಇಬ್ಬರು ಕಾರಲ್ಲಿ ನಡ್ಕೊಂಡು ಹೋಗ್ತೀವಿ ಒಂದು ಫಂಕ್ಷನಿಗೆ. ಹಾಗಾಗಿ ಹಿಂಗೆ ಬರುವಾಗ ಒಂದು ಸೈಡಿಗೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಹಂಗೆ ವೀಡಿಯೋ ಬಿಟ್ಟೆ. ನೋಡ್ತಿರ್ಬೋದು ಏನು ಮಂಜು ಅಂತ. ಗಾಡಿ, ಅಯ್ಯೋ ನೀವು ಇವತ್ತೊಂದು ವೀಡಿಯೋ ಹಾಕ್ತೀನಿ ನೋಡಿ. ಈ ಕಡೆ ಎಲ್ಲ ಟರ್ನ್ ಮಾಡೋಕ್ಕೂ ಆಗಲ್ಲ, ಹಂಗೆ ಬಂದಿದ್ದಾರೆ. 150ರಲ್ಲಿ ಬರ್ತಿದ್ದ. ಏನು ಹೇಳ್ತೀರಾ ನೋಡಿ ಮಂಜು. ನೀವೇನೋ ಬರೋಕ್ಕೆ ಇಷ್ಟಪಡ್ತಿದ್ರೆ ಇದು ಕಾಡ್ಮನೆ ಹತ್ರ ರೋಡು ನೋಡ್ಬೋದು. ಸಕಲೇಶ್ಪುರದ ಹತ್ರ ಹೇಳಿ ಕಾಡ್ಮನೆ, ಸಕಲೇಶ್ಪುರ, ಕ್ಯಾಮನಹಳ್ಳಿ ಹತ್ರ ಎಲ್ಲ ಬರ್ತೀವಿ ರೋಡ್ಗಳು ನೋಡಿ. ನನ್ಸಿ ನೋಡಿ ಇಬ್ನಿ ಹೆಂಗೆ ಉಂಟಂತ ನಂಬಲ್ಲ ವೀಕ್ಷಕರೇ, ಎಂಥ ಇಬ್ನಿ. ನೋಡಿ ಸ್ವಲ್ಪ ಈ ಕಡೆಯಿಂದ ಅಂಡಮಾನ್ ಗುಡ್ಡ ಉಂಟು. ಪಾರ್ಟಿ ಮಾಡೋರಿಗೆ ಒಳ್ಳೆ. ಬಾಯ್, ಟೇಕ್ ಕೇರ್, ಸಿಗೋಣ ವೀಕ್ಷಕರೇ.